ಇನ್ನು ಬಹಳ ಮುಖ್ಯವಾಗಿ ಈ ಪ್ರಕರಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂತಹ ಪ್ರಕರಣದಲ್ಲಿ ರಾಜಕೀಯ ಮಾಡೋದು ಏನಿಲ್ಲ. ಸೊ ತನಿಖೆಗೆ SIT ರಚನೆ ಮಾಡೋದು ರಾಜಕೀಯನ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ ಕಲಬುರಗಿಯಲ್ಲಿ ಸಚಿವ priyank kharge. ಸೊ ಕೃತ್ಯ ಆಗಿರೋದು ಸಂಸದರ ಮನೆ, ಕಚೇರಿಯಲ್ಲಿ ನಡೆದಿದೆ. ಸೊ prajwal revannaಗೆ ಮಾನಸಿಕವಾಗಿ ಏನಾದರೂ ರೋಗ ಇತ್ತ, ಅದರ ಬಗ್ಗೆ ಚೆಕಪ್ ಆಗಬೇಕು, ಅದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಅಂದರೆ ಈ ಒಂದು ಪ್ರಕರಣವನ್ನು, ಅಂದರೆ ಪ್ರಜ್ವಲ್ ಪ್ರಕರಣದಲ್ಲಿ ರಾಜಕೀಯ ನಡೀತಾ ಇದೆ ಅನ್ನುವಂಥ ವಿಚಾರವಾಗಿ ಮಾತನಾಡಿದರು. ಇಂಥ ಪ್ರಕರಣದಲ್ಲಿ ರಾಜಕೀಯ ಮಾಡೋದು ಏನಿಲ್ಲ. ಸೊ ತನಿಖೆಗೆ SIT ರಚನೆ ಮಾಡೋದು ರಾಜಕೀಯನ, ತನಿಖೆ ಆಗಬೇಕು, ಅದು ಆಗತ್ತೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸ್ವಾಮಿ ಅವ್ರು ಏನಾದರೂ ಹೇಳ್ಬೇಕು. ಈಗ SIT ರಚನೆ ಮಾಡೋದು ರಾಜಕೀಯನ? ಮತ್ತಿನ್ಯಾರಿಗೆ ಕೊಡಬೇಕು? NGOಗಳಿಗೆ ಕೊಡಬೇಕಾ ಇನ್ವೆಸ್ಟಿಗೇಷನ್ಗೆ? It's a criminal offence. Criminal offence if police does not investigate, ಯಾರು ಇನ್ವೆಸ್ಟಿಗೇಟ್ ಮಾಡ್ಬೇಕಂತ? ಯಾವ ತಂಡ ಇನ್ವೆಸ್ಟಿಗೇಟ್ ಮಾಡ್ಬೇಕಂತ? ಫಸ್ಟ್ ಆಫ್ ಆಲ್ ಈ ನಾಚಿಕೆಗೇಡ್ ಕೆಲಸ ಮಾಡೋದು ಮಾಡಿ ಅದ್ರ ಬಗ್ಗೆ ಇವರು ಏನೋ ಅದ್ರ ಬಗ್ಗೆ ಅವ್ರು ಮಾತನಾಡೋದು ಬಿಟ್ಟು ಸರ್ಕಾರದ ಪ್ರೊಸೆಸ್ ಬಗ್ಗೆ ಮಾತಾಡ್ತಿದ್ರೆ ಆಯ್ತಪ್ಪ, ಅವ್ರ ಕಡೆನೇ ಅವರೇ ಮುಖ್ಯಮಂತ್ರಿ ಅಂತ ತಿಳ್ಕೊಳ್ಳೋದು. ಅವ್ರೇನು ಮಾಡ್ತಾಯಿದ್ರು ವಿಭಿನ್ನವಾಗಿ? ಅವ್ರು ಯಾವ ತಂಡ ರಚನೆ ಮಾಡ್ತಾಯಿದ್ರು? ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಲ್ಲ, ಆ ಚೌಕಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾಯಿದ್ವಿ. ಇದು ಚುನಾವಣೆಕ್ಕಿಂತ ಮುಂಚೆನೇ ಎಲ್ಲ ಕಡೆ ವೈರಲ್ ಆಗಿದ್ದಲ್ಲ, ಏನು ವೈರಲ್ ಮಾಡಿದ್ ನಾವು? ಹೌದಪ್ಪ, ಏನೋ ರಹಸ್ಯ ಕಾರ್ಯಾಚರಣೆ ಇತ್ತು. ರಹಸ್ಯ ಕಾರ್ಯಾಚರಣೆದ ಏನು ಉಸ್ತುವಾರಿ ಕಾಂಗ್ರೆಸ್ ಪಕ್ಷದವರಿದ್ರು ಅಂದರೆ ನೀವು ಹೇಳ್ಬೋದು ರಾಜಕೀಯ ಮಾಡ್ತಾ ಇದ್ದಾರೆ. ಅರೆ, ಕೃತ್ಯ ಮಾಡಿದ್ ನಿಮ್ಮ ಮನೆಯಲ್ಲಿ, ನಿಮ್ಮ ಕಚೇರಿಗಳಲ್ಲಿ, ರೆಕಾರ್ಡಿಂಗ್ ಮಾಡಿದ್ ನೀವು, ವೈರಲ್ ಮಾಡಿದ್ ನೀವು, ನಿಮ್ಮ ಮೈತ್ರಿ ಪಕ್ಷದ ಒಬ್ಬ ಅಭ್ಯರ್ಥಿಗೆ ಸಿಕ್ಕಿ ಅವರೆಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಬಿಡುಗಡೆ ಮಾಡಿದಾರೆ ಅಂತ ಸ್ವತಃ ಯಾರು ಕೊಟ್ಟಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಲೆಕ್ಕಾಚಾರ ಎಲ್ಲಿಂದ ಬಂತು? ಇದು ಪದೇ ಪದೇ ಕಾಂಗ್ರೆಸ್ ಮಾಡಿದೆ, ಕಾಂಗ್ರೆಸ್ಸೇ ಇದು ಅಂತ. ನೀವು ಏನು ಮೂಲ ಇಶ್ಯೂ ಇದೆ ಅದನ್ನ ಬಿಟ್ಟು ಯಾಕೆ ಮಾತಾಡ್ತಾ ಇದ್ದೀರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.